ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಮೊನ್ನೆ ಅಷ್ಟೇ ಫಸ್ಟ್ ರೌಂಡ್ ಮಾತೆ ಮುರಿದಿದ್ವಿ, ಸ್ಯಾಂಪಲ್ ಮುರಿದಿದ್ವಿ. ಇವತ್ತು ಬಂದು ಎರಡನೇ ರೌಂಡ್ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆನೇ ಸ್ವಲ್ಪ ಬಿಸಿಲು ಅಂತ ಅನ್ನಿಸ್ತಿದೆ, ಬಟ್ ಆದರೂ ಮೋಡ ಕವಿದ ವಾತಾವರಣವೂ ಇದೆ. ಆಂಟಿಯರು ಆಲ್ರೆಡಿ ಬಂದು ಮಾತೆ ಮುರಿತಾಯಿದ್ರು. ನಾನು ಕೂಡ ಸ್ವಲ್ಪ ಲೇಟಾಗಿ ಟೀ ಮಾಡ್ಕೊಂಡು ತೊಗೊಬಂದೆ. ಅವ್ರು ಆಲ್ರೆಡಿ ಮುರಿತಾಯಿದ್ರು. ನಾನು ಹಿಂದೆಗಡೆಯಿಂದ ಅವ್ರದ್ದು ಅವ್ರು ಒದ್ರು ಕೊಟ್ಟಿರ್ತಾರೆ, ನಾನು ಒದ್ರ್ಕೊಂಡು ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಅವ್ರ ಜೊತೆ ಜಾಯ್ನ್ ಆದೆ. ಜೋಳ ಏನಾಗಿತ್ತಪ್ಪ ಅಂತಂದರೆ ಮಿಷಿನಲ್ಲಿ ನೆಡ್ಸಿರ್ಲಿಲ್ಲ, ಕೈಯಲ್ಲಿ ನೆಡ್ಸಿರೋದ್ರಿಂದ ಸ್ವಲ್ಪ ತೆಳ್ಳಗಾಗಿತ್ತು. ಬಟ್ ಮಷಿನ್ ಇದು ಕೈಯಲ್ಲಿ ನೆಡೋದು ಪರ್ಫೆಕ್ಟಾಗಿ ನೆಡ್ತಾರೆ, ಬಟ್ ಮಷಿನಲ್ಲಿ ನೆಡ್ಸೋದೇನಾಗುತ್ತೆ, ಅರ್ಧ ಮುಕ್ಕಾಲು ಕೆ ಜಿ ಬೀಜ ಜಾಸ್ತಿ ತೊಗೊಂಡ್ಬಿಡುತ್ತೆ, ಒತ್ತಾಗ್ಬಿಡುತ್ತೆ. ಕೈಯಲ್ಲಿ ಸ್ವಲ್ಪ ತೆಳ್ಳಗೆ ಬಂತು, ಸ್ವಲ್ಪ ಪಕ್ಷಿ ಕೂಡ ಆಯ್ಕೊಂಡಿತ್ತು, ತೊಂದರೆ ಇಲ್ಲ, ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆಗೆ ಕಡಿಮೆ ಜೋಳ ಬಂದಿದ್ದರೂ ಕೂಡ ಬಂದಷ್ಟಕ್ಕೆ ತುಂಬ ಚೆನ್ನಾಗಾಗಿತ್ತು. ಅವ್ರು ಅದೇ ಹೇಳ್ತಾಯಿದ್ರು ಮುರಿತಾ ಇರೋರು, ಬಂದಿರೋದು ಕೂಡ ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆಗೆ ಮಳೆ ಬೇರೆ ಬಂದು ಕಾಲು ಭಾಗ ಉಂಟೋಯ್ತು. ಇಲ್ಲ ಅಂದಿದ್ರೆ ಇನ್ನೂ ಫಸ್ಟ್ ಕ್ಲಾಸಾಗಿರ್ತಿತ್ತು ಜೋಳ ಅಂತ ಹೇಳಿದ್ರು. ಬೀಡು ಅಷ್ಟೇ, ಇವತ್ತು ಮುರಿತಾ ಇದ್ದರೆ ಮುಗಿತಾನೇ ಇಲ್ಲ, ಇನ್ನೂ ಜಾಸ್ತಿ ಜಾಸ್ತಿ ಸಿಗೋ ಥರ ಫೀಲ್ ಆಗ್ತಾಯಿತ್ತು. ಹಾಗಾಯಿತು ಇವತ್ತು. ಫೈನಲಿ ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೋಗ್ಬಿಡ್ತು ಫ್ರೆಂಡ್ಸ್. ಮಾತೆ ಎಲ್ಲ ಮುರಿಯೋ ಅಷ್ಟೊತ್ತಿಗೆ ಬಿಸಿಲು ಕೂಡ ತಲೆ ಮೇಲೆ ಏರ್ಬಿಟ್ಟಿತ್ತು ಆಯಿತಾ. ನಾನು ತಿಂಡಿ ಬೇಗ ಆಗುತ್ತೆ ಅಂದರು ಆಂಟಿ, ಹಂಗಾಗಿ ತಿಂಡಿ ರೆಡಿ ಮಾಡ್ಕೊಂಬಂದಿರಲಿಲ್ಲ. ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಮೂಟೆ ಎಲ್ಲ ಹೊತ್ತಾಕಿದ್ದೆಲ್ಲ ಮಾಡಿದೆ ಅಲ್ಲ, ಮತ್ತು ಅವರು ಬಿಸಿಲಲ್ಲಿ ಸಾಕಾಗೋಗ್ಬಿಟ್ಟು ಹೊಟ್ಟೆ ಹಶ್ವಾಗಿತ್ತು. ನಮ್ಮ ಮಾವನ ಮರದಲ್ಲೇ ಈ ಸೀಸನಿನ ಮೊದಲನೇ ಮಾವಿನ ಹಣ್ಣು ನಮ್ಮ ಮಾವನ ಮರದ್ದೇ ತಿಂದಿದ್ದಾಯಿತು. ಸಖತ್ತಾಗಿತ್ತು ಫ್ರೆಂಡ್ಸ್ ಟೇಸ್ಟ್ ಅಂತೂ. ನೀವು ನೋಡಿದ್ರಿ ಅನಿಸುತ್ತೆ, ನಾನು ತೋರಿಸ್ದೆ ಆ ವಿಡಿಯೋದಲ್ಲಿ. ಒಂದೆರಡು ಹಣ್ಣು ತಿಂದ್ವಿ, ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು ಫ್ರೆಂಡ್ಸ್. ಮುಗಿಸ್ಕೊಂಡು ಮೂಟೆ ಎಲ್ಲ ಹೊತ್ತಾಕಿದ್ದಾಗಿತ್ತು. ಹಂಗೂ ಒಂದು ಚೀಲ ಎರಡು ಚೀಲ ಶಾರ್ಟೇಜ್ ಆಗಿತ್ತು. ನಮ್ಮ ಐದನವ್ರು ತೊಗೊಬಂದರು, ಅವನು ಕೂಡ ತುಂಬಾಕ್ಬಿಟ್ಟು ಹೊರಡೋಣ ಅಂತೇಳಿ ಮನೆಗೆ ಹೊರಡ್ತಾ ಇದ್ವಿ. ಹೋಗ್ತಿದ್ದಾಗೆ ಬಿಸಿಲು ಚೆನ್ನಾಗಿತ್ತಲ್ವ, ಅದು ಹೂವುಗಳೆಲ್ಲ ಇರುತ್ತಲ್ಲ, ಆ ತೊಂಡೆಕಾಯಿ, ತೊಂಡೆ ಹಣ್ಣು, ಆ ಹೂವುಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅರಳಿತ್ತು ಗೊತ್ತಾ, ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಹಾಗಾಗಿ ಅದೆಲ್ಲ ಒಂದಷ್ಟು ಕ್ಲಿಪ್ಸ್ ತೊಗೊಂಡೆ. ಅದನ್ನು ಮುಗಿಸ್ಕೊಂಡು ಅವರು ಆಲ್ರೆಡಿ ಹೊರಟಿದ್ರು, ನಾವು ಕೂಡ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಬಿಸಿಲು ಎಷ್ಟಿದೆ ಅಂತ, ನಿಲ್ಲಕ್ಕಾಗಲ್ಲ ಗೊತ್ತಾ. ನಾವು ನಳ್ಳಿಂದ ಬಿಸಿಲಿಗೆ ಹೋದರೆ ತುಂಬ ಕಷ್ಟ ಅನಿಸುತ್ತೆ. ಬಿಸಿಲಲ್ಲೇ ಕಂಟಿನ್ಯೂಸ್ ಬೆಳಿಗ್ಗೆಯಿಂದ ಕೆಲಸ ಮಾಡ್ತಿತ್ತಂದರೆ ಅಷ್ಟೊಂದೇನು ರಿಸ್ಕ್ ಆಗಲ್ಲ ಫ್ರೆಂಡ್ಸ್.
ತಿಂತಾನ ಅಣ್ಣ.
ಹಿಂಗೆ ನಡ್ಕೊಬರ್ಬೇಕಾದ್ರೆ ಅಲ್ಲಿ ಅಂಕೋಲೆ ಮರ ಅಂತ ಬರುತ್ತೆ. ಅಂಕೋಲೆ ಮರದಲ್ಲಿ ಹಣ್ಣು ಬಿಟ್ಟಿತ್ತು. ಅದು ನನಗೆ ಇಷ್ಟು ದಿನ ಆಗೈತೆ, ನಾನು ನೋಡ್ತಾನೆ ಇರ್ತಿದ್ದೆ, ಅದು ತಿಂತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಆಂಟಿ ತಿನ್ಬೋದು, ಕಣ್ಣಿಗೆ ಒಳ್ಳೇದು, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದು ತಿನ್ನಬೇಕಾದ್ರೆ ಸ್ವಲ್ಪ ಒಂಥರ ಹುಳಿ ಹುಳಿ ಥರ, ಕೈ ಕೈ ಥರ, ಬಟ್ ಒಳಗಡೆ ತಿಂದಾಗ ಒಂಥರ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ಒಂದೆರಡು ಕಿತ್ತಂಗೆ ಬಾಯಿಗೆ ಹಾಕ್ಕೊಂಡು ಹೋಗೋಣ ಅಂತ ಹೊರಡ್ತಾ ಇದ್ವಿ ಫ್ರೆಂಡ್ಸ್. ಮತ್ತು ಬರ್ತಾ ಇರಬೇಕಾದ್ರೆ ಇನ್ನೊಂದು ಮರ ಸಿಕ್ತು, ಅದರಲ್ಲಂತೂ ಹಣ್ಣು ಜಾಸ್ತಿ ಇತ್ತು. ನಮ್ಮ ಆಂಟಿ ತಗೋ ಇನ್ನೊಂದೆರಡು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರೊಂದೆರಡು ಕಿತ್ಕೊಂಡು ನನಗೊಂದೆರಡು ಕಿತ್ಕೊಟ್ರು. ಇವತ್ತು ಊರಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರ ಪರ ಇದ್ದಿದ್ದರಿಂದ ಶುಕ್ರವಾರ ಅಲ್ವಾ, ನಾನು ಕೂಡ ಮನೇಲಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೆ. ಬಟ್ಟೆ ಎತ್ಕೊಂಡು ಅಲ್ಲಿ ಆಂಟಿ ಮನೇಲಿ ಸ್ನಾನ ಮುಗಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ದಾರಿಯಲ್ಲಿ ನೋಡಿದ್ರೆ ಹಾವು ಅದು ನೋಡಿದ್ರೆ ಸತ್ತೋಗ್ಬಿಟ್ಟು ನಾನೆಲ್ಲೋ ಬದುಕಿರೋದಂತ ಹಂಗೆ ನೋಡ್ಕೊತ ನಿಂತ್ಕೊಂಡೆ, ಸತ್ತೋಗ್ಬಿಟ್ಟೈತೆ. ಬಿಸಿಲಿಗೆ ಒಳಗಡೆ ಇರೋದೆಲ್ಲ ಆಚೆ ಬರ್ತವೆ. ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಾವು ಕೂಡ ರೆಡಿಯಾಗಿ, ನಾನು, ನಮ್ಮ ದೀಪು, ನಮ್ಮ ಆಂಟಿ, ನಮ್ಮ ಗೊಂಬೆ ಕೂಡ ಅವ್ರದ್ದು ತಾಚಿ ಊಟ ನಿದ್ರೆ ಎಲ್ಲ ಆಗಿತ್ತು. ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ದೇವಸ್ಥಾನದ ಹತ್ರ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಅಂದರೆ ದೇವಸ್ಥಾನದಲ್ಲಿ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡೆಲ್ಲ ಆಚೆ ಬಂದಿದ್ದರು, ತುಂಬ ಜನ ಇದ್ದರು. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಬಿಸಿಲಿಗೆ ಕಾದೋಗ್ಬಿಟ್ಟಿರುತ್ತೆ ನೆಲ ಅಂತೂ, ಕಾಲು ಇಡೋಕ್ಕಾಗಲ್ಲ, ಅಷ್ಟು ಚುರ ಚುರ ಅಂತ ಇರುತ್ತೆ. ಇವಾಗ ಸಣ್ಣ ಮಾಡ್ಕೊಂಡಿದ್ದು ಕಲ್ಲಿದೆಯಲ್ಲ ಫ್ರೆಂಡ್ಸ್, ಆ ದೇವರು ಬಂದು ಏನೋ ಅದು ನಮ್ಮ ಫ್ಯಾಮಿಲಿ ಮೆಂಬರೇ, ನಮ್ಮ ಯಜಮಾನ್ರವ್ರ ಮುತ್ತಾತನೋ ಇನ್ಯಾರೋ ತಾ ಅವ್ರ ತಾತನೇ, ಒಟ್ಟು ಮುತ್ತಾತ ಮುತ್ತಾತಗಿಂತ ಇನ್ನೂ ಹಳೆ ತಾತನೇನೋ ಅನಿಸುತ್ತೆ. ಅವರು ಅಲ್ಲಿ ತೀ ಏನೋ ದೇವಸ್ಥಾನದಲ್ಲಿ ಏನೋ ಕಳಸ ಬರೋಕೆ ಹೋಗೋ ಏನೋ ಆಗಿ ತೀರೋದ್ರಂತೆ. ನನಗೆ ಫುಲ್ ಸ್ಟೋರಿ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ಅದು ಕವರ್ ಮಾಡಿಕೊಡ್ತೀನಿ. ಅವರು ತೀರೋಗ್ಬಿಟ್ರಂತೆ, ಹಾಗಾಗಿ ಅವ್ರನ್ನ ಅಲ್ಲೇ ಮಣ್ಣು ಮಾಡಿರೋದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದು ಅಂದರೆ ಅದು ನಮ್ಮ ಫ್ಯಾಮಿಲಿಗೆ ಸೇರ್ತಾರೆ ಅಲ್ಲಿರೋರು ಅನ್ನೋದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಸೊ ಅದನ್ನು ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದಲ್ಲಿ ಪೂಜೆ ಕೂಡ ಚೆನ್ನಾಗಾಯಿತು ಫ್ರೆಂಡ್ಸ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾವು ಊಟ ಕೂಡ ಇವತ್ತು ಬೆಳಿಗ್ಗೆ ತಿಂಡಿ ಮಾಡಿರಲಿಲ್ಲ. ಒಂದೇ ಸರಿ ಹೇಗೂ ಪರ ಮಾಡಿದ್ರಲ್ಲ, ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಬರೋಣ ಅಂತೇಳಿ ಬಂದಿದ್ದಕ್ಕೂ ಪೂಜೆ ಕೂಡ ಚೆನ್ನಾಗಾಯಿತು. ಊಟ ಮಾಡೋಣ ಅಂತೇಳಿ ಊಟದ ಹಾಲಿಗೆ ಬಂದ್ವಿ. ಅಲ್ಲಿ ಒಳ್ಳೆ ಅಡುಗೆ ಮಾಡಿದರು ಫ್ರೆಂಡ್ಸ್. ಜನ ಕೂಡ ಆಲ್ಮೋಸ್ಟ್ ನಾವು ಹೋಗ್ದಾಗಲೇ ಒಂದೂವರೆ ಒಂದು ಮುಕ್ಕಾಲಾಗಿತ್ತು, ಆಲ್ಮೋಸ್ಟ್ ಊಟ ಮಾಡ್ಕೊಂಡು ಹೋಗಿದ್ರು. ನಾವು ಕೂಡ ಬಂದ್ವಿ. ನನ್ನ ಮಗನ ನೋಡಿ, ಅವ್ರ ಚಿಕ್ಕಪ್ಪ ಒಂದು ಫೋನ್ ಕೊಡಿಸ್ಬಿಟ್ಟಿದ್ದಾರೆ. ಅವ್ನಿಗೇನೋ ಜೋಶ್, ಅವ್ನಿಗೇನೋ ಖುಷಿ ಸಿಕ್ದಂಗೆ ಆಗೋಗ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಆಂಟಿ ಕೂಡ ಅದನ್ನು ಹೇಳ್ಕೊಡ್ತಾಯಿದ್ರು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವನು ಅದೇ ಮಾಡ್ತಾಯಿದ್ದ. ಏನೋ ಫುಲ್ ಖುಷಿ ಆಗ್ಬಿಟ್ಟಿದ್ದ, ಒಂಥರ ಚೆನ್ನಾಗಿತ್ತು ಅವನಿಗೆ, ಚೆನ್ನಾಗಿ ಆಟ ಆಡ್ತಾಯಿದ್ದ ಅದನ್ನು. ಸೊ ಊಟ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ಇಲ್ಲಿಗೆ ಈ ವಿಡಿಯೋವನ್ನು ಸಹ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಲಿರುವಂತಹ ವಿಡಿಯೋಸ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.
ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care friends.